ಚಿತ್ತ ಇರಲಿ ಆದಷ್ಟು.
ಓಂ ಶಿವಾಯ ನಮಃ, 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 ಓಂ
ಶಿವ ಶಿವಾಯ ನಮಃ.
ಶಿವಾಯ ನಮಃ, ಓಂ ಶಿವಾಯ ನಮಃ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ.
ಪಾರ್ವತಿ ಪತೇಶ್ವರ ಮಹಾದೇವ Maharaj ಕೋ ಜೈ,
ಸದ್ಗುರು Abbasali Thatha ಡಾಕ್ಟರ್ ಗಫೂರ್ ತಾತ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಜೈ, ಜೈ.
ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪಾರ್ವತಿ ಪತೇಶ್ವರ ಮಹಾದೇವ,
ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪಾರ್ವತಿ ಪತೇಶ್ವರ ಮಹಾದೇವ.
ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಪೂಜ್ಯ ಗುರುವರ್ಯರ ಒಂದು ನೂರ ಐವತ್ತೊಂದನೇ ತುಲಾಭಾರ ಕಾರ್ಯ ದಂಪತಿಗಳಿಗೂ, ಅವರ ಕುಟುಂಬ ವರ್ಗದವರಿಗೂ, ಅವರ ಪರಿವಾರದವರಿಗೂ, ಅವರ ಬಂಧು ಬಳಗದವರಿಗೂ ಸದ್ಗುರು ಅಬ್ಬಾಸ್ ಅಲಿ ಶರಣರು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಪೂಜ್ಯ ಗುರುವರ್ಯರು ಸನ್ಮಾನ ಮಾಡುವುದರ ಮೂಲಕ ಆಶೀರ್ವಚನ ಮಾಡಿದ್ದಾರೆ. ಪೂಜ್ಯ ಗುರುವರ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಒಂದು ನೂರ ಐವತ್ತೊಂದನೇ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿರುವಂತಹ ದಂಪತಿಗಳಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳು.
ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕು ಜೈ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕು ಜೈ. ಸದ್ಗುರು Abbasali Thatha Maharaj ಕು ಜೈ.
ಚಿರತಪಲ್ಲಿ ಎಂಬ ಶರಣರ ಸರ್ವ ಜನಾಂಗದ ಶಾಂತಿಯ ಸುಕ್ಷೇತ್ರದಲ್ಲಿ ಆರನೇ ವರ್ಷದ ನಲವತ್ತನೇ ದಿನದ ಜಯರಥ್ ಕಾರ್ಯಕ್ರಮದ ವೇದಿಕೆಯಲ್ಲಿ ಪೂಜ್ಯ ಗುರುವರ್ಯರ ಒಂದೇ ವೇದಿಕೆಯಲ್ಲಿ ಒಂದೇ ಕಾರ್ಯಕ್ರಮದಲ್ಲಿ.